ಕೃಷ್ಣನಾಯಕರು ಅಪ್ಪಾಜಿ ಕ್ಯಾಂಟೀನ್ ಓಪನ್ ಮಾಡಿದ್ರು ಒಂದು, ಆಂಬುಲೆನ್ಸ್ ಮಾಡಿ ಎರಡು ಆಂಬುಲೆನ್ಸ್ ಕೊಟ್ರು ಎರಡು, ಮೂರನೇದು ಹಳ್ಳಿ ಹಳ್ಳಿಗಳಿಗೆ ಸ್ಕೂಲ್ ಮಕ್ಕಳು ಬರ್ತಾರೆ ಅಂದ್ಬಿಟ್ಟು ಹಸ್ಕ ಬರ್ತಾರೆ ಅಂದ್ಬಿಟ್ಟು ಆ ಹೋಟ್ಲ್ ಓಪನ್ ಮಾಡಿದ್ರು ಮೂರು. ಇಷ್ಟೇ ಸಾಕು, ಇನ್ನೂ ಬೇಕು ಅನ್ನೋದು ಕೇಳೋದೇ ಹೇಳಿದ್ರೆ ಆಹಾರ ಕಿಟ್ಗಳು ಊರೂರು ಮೇಯ್ಕೊಂಡು ಯಾರ್ಯಾರು ಸತ್ತವರಿಗೆ ದುಡ್ಡು ಕೊಟ್ಟಿದ್ದಾರೆ. ನನ್ನ ಅಕೌಂಟ್ಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಹಾಕವ್ರೆ, ಅದು ನನ್ನ ಹತ್ರ ಐತೆ. ನಮ್ಮ ಇನ್ನು ಮುಂದೆ ನಾಯಕ ಜನಾಂಗ ಕೃಷ್ಣನಾಯಕರ ಕಡೆ ಇಲ್ಲ ಅನ್ನೋದನ್ನ ದಯವಿಟ್ಟು ಕೋಟೆದಲ್ಲಿ ಕಳಿಸ್ತೀವಿ. ಇನ್ನು ಇನ್ನು ಮುಂದೆ ನಾವು ಎಲ್ಲ ನಾಯಕ ಜನಾಂಗದವರು ಕೃಷ್ಣನಾಯಕರ ಬೆಂಬಲ ಇರ್ತೀವಿ ಅನ್ನೋದನ್ನ ನಾನು ಈ ಫಸ್ಟ್.
ನಾಯಕ ಸಮಾಜದ ಜೆ ಡಿ ಎಸ್ ನಿಷ್ಠಾವಂತ ಕಾರ್ಯಕರ್ತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಬೇರೆ ಯಾವುದೇ ಪಕ್ಷಕ್ಕೂ ಬೆಂಬಲಿಸದೆ ಜೆ ಡಿ ಎಸ್ ಅಲ್ಲೇ ಉಳ್ಕೊಂಡಿದ್ದೀವಿ. ನಮ್ಮ ಉದ್ದೇಶ ಮುಂದೆ ಬರ್ತಕ್ಕಂತಹ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಜೆ ಡಿ ಎಸ್ನ ಅದ್ಧೂರಿಯಾಗಿ ಗೆಲ್ಲಿಸಬೇಕು ಅಂತಕ್ಕಂತಹ ವಿಚಾರವನ್ನ ಇಟ್ಕೊಂಡು ಇವತ್ತು ನಮ್ಮ ನಾಯಕ ಸಮಾಜದ ಎಲ್ಲ ಮುಖಂಡರುಗಳನ್ನ ಒಳಗೂಡಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಏನಕ್ಕೆ ಅಂತಂದ್ರೆ ಹಲವಾರು ಜನರು ನಾಯಕ ಸಮಾಜದವರು ಜೆ ಡಿ ಎಸ್ ಪಕ್ಷದ ಪರವಾಗಿಲ್ಲ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತಕ್ಕಂತಹ ವಿಚಾರಗಳು ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿದ್ದು. ಆ ವಿಚಾರದ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದೀವಿ, ನಾಯಕ ಸಮಾಜ ಮೋರ್ ದೆನ್ ಸೆವೆಂಟಿ ಪರ್ಸೆಂಟ್ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜೆ ಡಿ ಎಸ್ ಪಕ್ಷವನ್ನ ಬೆಂಬಲಿಸ್ತಾ ಇದೀವಿ ಅಂತಕ್ಕಂಥ ವಿಚಾರವನ್ನ ಇವತ್ತು ಹೇಳ್ತಾ, ಏನಕ್ಕೆ ನಮ್ಮ ನಾಯಕ ಸಮಾಜ ಜೆ ಡಿ ಎಸ್ ಪಕ್ಷವನ್ನ ಬೆಂಬಲಿಸ್ತಾ ಇದೆ ಅಂತಕ್ಕಂಥದಕ್ಕೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಏನು ರೈತರ ಸಾಲವನ್ನ ಮನ್ನಾ ಮಾಡ್ತೋ, ಯಾಕಂತಂದ್ರೆ ನಮ್ಮ ನಾಯಕ ಸಮಾಜದ ಕುಲ ಕಸುಬು ವ್ಯವಸಾಯ. ನಾವಿಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ನಾಯಕ ಸಮಾಜದ ಜನ ವ್ಯವಸಾಯವನ್ನೇ ನಂಬಿಕೊಂಡು ಬದುಕ್ತಾ ಇರ್ತಕ್ಕಂತಹ ಜನ ಆಗಿರೋದ್ರಿಂದ ಕುಮಾರಸ್ವಾಮಿ ಅವರ ಒಂದು ಏನು ತಾಯಿ ಹೃದಯ ಇದೆ, ಅದು ಬಡವರಿಗಾಗಿ ಸದಾ ಮಿಡಿತಾ ಇರ್ತ ಮಿಡಿತಾ ಇರ್ತಕ್ಕಂತಹ ಒಂದು ಹೃದಯ ಇರೋದ್ರಿಂದ ನಮ್ಮ ಸಮಾಜದವರೆಲ್ಲರೂ ಕೂಡ ಜೆ ಡಿ ಎಸ್ ಪಕ್ಷವನ್ನ ಬೆಂಬಲಿಸ್ತಾ ಇದೀವಿ. ಜೊತೆಯಲ್ಲಿ ಏನು ನಮ್ಮ ನಾಯಕ ಸಮಾಜದ ಈ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಪರಿವಾರ ತಳವಾರ ಅಂತಕ್ಕಂತಹ ವಿಚಾರ ಇತ್ತು, ಅದನ್ನ ದೇವೇಗೌಡಪ್ಪಾಜಿಯವರು ಅವರು ಅಧಿಕಾರದಲ್ಲಿದ್ದಾಗ ಸೆಂಟ್ರಲ್ ಇಂದ ಈ ಪರಿವಾರ ಮತ್ತು ತಳವಾರ ಅಂತಕ್ಕಂಥದ್ದನ್ನ ಎಸ್ ಟಿ ಸಮುದಾಯಕ್ಕೆ ಸೇರಿಸ್ಬೇಕು ಅಂತಕ್ಕಂಥ ವಿಚಾರವನ್ನ ಮನಗಂಡು ಅವರ ಹೋರಾಟ ಇದೆ. ನಮ್ಮ ಸಮುದಾಯಕ್ಕೆ ಹಲವಾರು ರೀತಿಯಲ್ಲಿ ಅವರ ಕೊಡುಗೆ ಇದೆ. ಆದ ಕಾರಣ ನಾವೆಲ್ಲರೂ ಕೂಡ ನಾಯಕ ಸಮಾಜದ ಮುಖಂಡರುಗಳು ಇವತ್ತು ಜೆ ಡಿ ಎಸ್ ಪಕ್ಷ ಪಕ್ಷವನ್ನ ಬೆಂಬಲಿಸ್ತಾ ಇದೀವಿ. ಅದೇ ನಿಟ್ಟಿನಲ್ಲಿ ಏನು ಕುಮಾರಸ್ವಾಮಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಜೆ ಡಿ ಎಸ್ ಪಕ್ಷದಿಂದ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ ಕೆ ಎಂ ಕೃಷ್ಣನಾಯಕರವರು ನೇತೃತ್ವದಲ್ಲಿ ಚುನಾವಣೆಯನ್ನ ಎದುರಿಸಬೇಕು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅದೇ ನಿಟ್ಟಿನಲ್ಲಿ ಕೃಷ್ಣನಾಯಕರವ್ರನ್ನು ಕೂಡ ಈ ಪಕ್ಷದಿಂದ ನಾವು ಏನಕ್ಕೆ ಬೆಂಬಲಿಸ್ತಾ ಇದ್ದೀವಿ ಅಂತಂದ್ರೆ, ಹತ್ತು ವರ್ಷಗಳಿಂದ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪ್ರತಿ ಒಂದು ಜನಾಂಗಕ್ಕೂ ಕೂಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಯಾಕಂದ್ರೆ ಹಿಂದುಳಿದವರಿಗೆ ನೀವೆಲ್ಲರೂ ಕೂಡ ಗಮನಿಸಿದಿರಿ, ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಆರೋಗ್ಯದ ಕಿಟ್ಗಳನ್ನು ಅವರು ವಿತರಣೆ ಮಾಡಿ ಎಲ್ಲರಿಗೂ ಕೂಡ ಆರೋಗ್ಯವಾಗಿರ್ಬೇಕು, ಯಾರಿಗೂ ವ್ಯತ್ಯಾಸ ಆಗ್ಬಾರ್ದು ಅಂತಕ್ಕಂಥ ಮನಗಂಡು ಅವರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಮತ್ತೆ ಆ ಸಂದರ್ಭದಲ್ಲಿ ಕೂಲಿ ಮಾಡಕ್ಕೆ ಹೊರಗೆ ಹೋಗದೇ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಆಹಾರದ ಕಿಟ್ಟುಗಳನ್ನ ಇಪ್ಪತ್ತು ಸಾವಿರಕ್ಕೂ ಅಧಿಕ ಆಹಾರದ ಕಿಟ್ಟುಗಳನ್ನ ಮನೆ ಮನೆಗೆ ತಲುಪಿಸಿದ್ದಾರೆ. ಈ ತರ ಸುಮಾರು ಸಮಾಜ ಸೇವಾ ಕಾರ್ಯಗಳನ್ನ ಅವರು ಮಾಡ್ತಾ ಇದ್ದಾರೆ. ಆದ ಕಾರಣ ನಾವು ಈ ಪಕ್ಷದಲ್ಲಿ ಉಳ್ಕೊಂಡಿದ್ದೀವಿ. ನಮ್ಮ ಸಮಾಜದವರ ಬೆಂಬಲ ಜೆ ಡಿ ಎಸ್ ಪಕ್ಷಕ್ಕೆ ಇದೆ. ಜೆ ಡಿ ಎಸ್ ಪಕ್ಷವನ್ನು ನಾವೆಲ್ಲರೂ ಒಳಗೂಡಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕರ್ನಾಟಕದ ವಿಧಾನಸಭಾ ಚುನಾವಣಾ ಕ್ಷೇತ್ರದಲ್ಲಿ ಎಚ್ ಡಿ ಕೋಟೆಯಲ್ಲೇ ಪ್ರಪ್ರಥಮವಾಗಿ ರಿಸಲ್ಟ್ ಹೊರಹೊಮ್ಮಬೇಕು. ಅತ್ಯಧಿಕ ಮತಗಳಿಂದ ಕೃಷ್ಣನಾಯಕರವರು ಒಂದೂವರೆ ಲಕ್ಷ ಮತಗಳನ್ನ ತಗೊಂಡು ಅವರು ಅಧಿಕವಾಗಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ಈ ಸಮಾಜ ಶ್ರಮಿಸ್ತದೆ ಅವರಿಂದ ಇದ್ಕೊಂಡು ಅಂತ ಈ ಮುಖಂಡರುಗಳನ್ನ ಎಲ್ಲರೂ ಅವರ ಒಪ್ಪಿಗೆ ತಗೊಂಡು ಈ ಇದನ್ನ ಘಂಟಾಘೋಷವಾಗಿ ನಾವು ಘೋಷಿಸ್ತಾ ಇದೀವಿ.
ಇವತ್ತು ಏನು ನಮ್ಮ ಯಗಡದನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾಯಕ ಸಮಾಜ ಈ ಜೆ ಡಿ ಎಸ್ ಪಕ್ಷವನ್ನ ಬೆಂಬಲಿಸ್ತಾ ಇದೆ. ಅದಕ್ಕೆ ಹಲವಾರು ಕಾರಣೀಭೂತವಿದೆ. ಯಾಕಂತ ಹೇಳಿದ್ರೆ, ಈ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ದೇವೇಗೌಡ ಸಾಹೇಬರು ಈ ಸಮಾಜದ ಕಷ್ಟ ಸುಖಗಳನ್ನು ಆಲಿಸಿ, ಈ ಸಮಾಜ ಬಹಳ ಆರ್ಥಿಕವಾಗಿ ಹಿಂದುಳಿದಿದೆ, ಈ ಸಮಾಜ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಬಹಳ ಶೋಚನೀಯವಾದಂಥ ಒಂದು ಸ್ಥಿತಿಯಲ್ಲಿದೆ ಅಂತಕ್ಕಂಥ ಒಂದು ಅಂಶವನ್ನು ಮನಗಂಡು ಅವತ್ತು ಸಂಸತ್ನಲ್ಲಿ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಿಕ್ಕೆ ಅವರ ಶ್ರಮ ಅತ್ಯಂತ ಜಾಸ್ತಿ ಆಗಿದೆ. ಮತ್ತೆ ಇವತ್ತು ಏನು ನಮ್ಮ ಯಗಡದನಕೋಟೆ ತಾಲೂಕಿನಲ್ಲಿ ರಾಜಕಾರಣವನ್ನು ಮಾಡ್ತಿರ್ತಕ್ಕಂಥ ಹಲವಾರು ನಾಯಕರಿರ್ಬೋದು, ಎಲ್ಲ ನಾಯಕರಿಗೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷ ಯಾವುದೇ ಕಾರಣಕ್ಕೂ ಮೋಸವನ್ನು ಮಾಡದೆ ಎಲ್ರಿಗೂ ಸಹ ಟಿಕೆಟನ್ನು ಕೊಟ್ಟು ಇಲ್ಲಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಹಾಗಾಗಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಇವತ್ತು ಏನು ನಮ್ಮ ಪಕ್ಷಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರ ಪಕ್ಷ ಏನಿದೆ, ಜೆ ಡಿ ಎಸ್ ಪಕ್ಷ, ಅದರ ಜೊತೆ ನಾವು ಇರ್ತೀವಿ. ಮತ್ತೆ ಇಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ನಾಯಕರು ಸಹ ಜೆ ಡಿ ಎಸ್ ಪಕ್ಷದಲ್ಲಿ ಬೆಳೆದಿರ್ತಕ್ಕಂಥದ್ದು. ಸನ್ಮಾನ್ಯ ಚಿಕ್ಕಮಗಳೂರು ಸಾಹೇಬರಾಗಿರ್ಬೋದು, ಚಿಕ್ಕಣ್ಣ ಸಾಹೇಬರಾಗಿರ್ಬೋದು, ಅನಿಲ್ ಅವರಾಗಿರ್ಬೋದು, ಚಿಕ್ಕೂರು ನಾಯಕರಾಗಿರ್ಬೋದು, ದೊಡ್ಡ ನಾಯಕರಾಗಿರ್ಬೋದು, ಎಲ್ರಿಗೂ ಸಹ ನಮ್ಮ ಜೆ ಡಿ ಎಸ್ ಪಕ್ಷ ಅವ್ರಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಆದರೆ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂತ ಹೇಳಿದ್ರೆ ನಮ್ಮ ಸಮಾಜಕ್ಕೆ ಮೋಸವನ್ನು ಮಾಡಿದೆ.
ಆ ಒಂದು ದೃಷ್ಟಿಯಿಂದ ದಯಮಾಡಿ ತಾಲೂಕು ತಾಲೂಕಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಮ್ಮ ಸಮಾಜದ ಬಂಧುಗಳು ನಮ್ಮ ಪಕ್ಷವನ್ನು ಜಾಸ್ತಿ ಬೆಂಬಲಿಸಬೇಕು. ಮತ್ತೆ ಜನಪರ ಕೆಲಸವನ್ನು ಮಾಡ್ತಿರ್ತಕ್ಕಂಥ ನಮ್ಮ ಏನು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಕೆ ಎಂ ಕೃಷ್ಣನಾಯಕರಿದ್ದಾರೆ. ಇವತ್ತು ಸರ್ಕಾರ ಮೊನ್ನೆ ನೀವು ಪತ್ರಿಕೆಗಳನ್ನ ನೋಡಿರ್ಬೋದು, ಏನು ವೈದ್ಯಕೀಯ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ ಪಾಟೀಲ್ ಅವರು ಸಹ ಮೆಡಿಕಲ್ ಕಾಲೇಜುಗಳನ್ನು ಮಾಡಬೇಕು ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಸರ್ಕಾರ ಮಾಡದಿರ್ತಕ್ಕಂಥ ಕೆಲಸವನ್ನ ಇವತ್ತು ಘಂಟಾಘೋಷವಾಗಿ ಅವ್ರು ಹೇಳ್ತಾ ಇದ್ದಾರೆ, ನಾನು ನನ್ನ ಸಮಾಜಕ್ಕೋಸ್ಕರ ಈ ಹೆಗ್ಗಡದನಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ವೈದ್ಯಕೀಯ ಕಾಲೇಜನ್ನ ಖಂಡಿತ ನಾನು ಪ್ರಾರಂಭಿಸ್ತೀನಿ. ನನ್ನ ಸಮಾಜದ ಮಕ್ಕಳು ಏನಿದ್ದಾರೆ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಿ ಅವರು ಸಹ ಇಲ್ಲಿ ಮೇಲ್ಮಟ್ಟಕ್ಕೆ ಬರಬೇಕು ಅಂತಕ್ಕಂಥ ಮಾತನ್ನು ಸಹ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಜನಸೇವಕ್ಕೆ ಜನಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ಕೃಷ್ಣನಾಯಕರು ಇವತ್ತು ಸರ್ಕಾರ ಮಾಡದೇ ಇರ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಜನಸೇವೆ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ನಾವೆಲ್ಲ ಇವತ್ತು ಬಹಳ ಅರ್ಥ ಮಾಡ್ಕೋಬೇಕಾಗಿದೆ. ಹಾಗೇನೆ ವಾಲ್ಮೀಕಿ ಜಯಂತಿಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ನಮ್ಮ ಸಮಾಜದ ಮುಖಂಡರಾಗಿರ್ಲಿಲ್ವಾ? ಯಾಕೆ ಅವ್ರನ್ನ ನೀವು ನಿರ್ಲಕ್ಷ್ಯ ಮಾಡಿ ನೀವು ವಾಲ್ಮೀಕಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದ್ರಿ? ಇವತ್ತು ಸಮಾಜದ ಕಾರ್ಯಕ್ರಮ ಆಗಿತ್ತು, ಅದು ಬರೀ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಆಗಿತ್ತು. ಯಾಕೆ ಅವರು ಹತ್ತು ವರ್ಷಗಳ ಕಾಲ ಈ ಸಮಯ ನಮ್ಮ ತಾಲೂಕಿನಲ್ಲಿ ಬಂದು ಜನಸೇವೆ ಮಾಡಿರ್ಲಿಲ್ವಾ? ಈ ತರ ತಾರತಮ್ಯ ಧೋರಣೆಯನ್ನು ಬಿಟ್ಟು ದಯಮಾಡಿ ಯಾರು ಈ ಸಮಾಜಕ್ಕೆ ಸೇವೆಯನ್ನು ಮಾಡ್ತಾ ಇದ್ದಾರೆ, ಯಾರು ಜ ಜನರಿಗೆ ಹೋಗಿ ಮನೆ ಮನೆಗೆ ಹೋಗಿ ಅವರ ಕಷ್ಟಗಳ ಕಷ್ಟ ಸುಖಗಳನ್ನ ಯಾರು ಸ್ಪಂದಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ದಯಮಾಡಿ ಅರ್ಥ ಮಾಡ್ಕೋಬೇಕು. ಯಾಕಂತೇಳಿದ್ರೆ ನಾವು ಸಹ ಇಪ್ಪತ್ತೈದು ವರ್ಷಗಳ ಕಾಲ ನಾವು ತ್ರಿಬಲ್ ಡಿಗ್ರಿ ಮಾಡಿದ್ರು ಸಹ ಯಾರು ನಮ್ಮನ್ನು ಬೆಳೆಸಿಲ್ಲ. ನಮ್ಮ ಬೆಳವಣಿಗೆಗೆ ನಾವೇ ಕಾರಣ. ಬುದ್ಧ ಹೇಳ್ತಾರೆ, ನಿನಗೆ ನೀನೇ ಬೆಳಕಾಗು ಅಂತೇಳಿ. ಆ ಒಂದು ದೃಷ್ಟಿಯಿಂದ ಇವತ್ತು ಕೃಷ್ಣ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಬ್ಬ ಸಾಮಾನ್ಯವಾದ ಒಬ್ಬ ಕಾರ್ಯಕರ್ತರು ಸಹ ಗುರುತಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ದಯಮಾಡಿ ಜೆ ಡಿ ಎಸ್ ಪಕ್ಷ ಅವರ ಸೇವೆಯನ್ನು ಪರಿಗಣಿಸಿ, ಅವರ ಒಂದು ವಿಶಾಲ ವಿಶಾಲವಾದ ಒಂದು ಮನೋಭಾವನೆಯನ್ನು ಪರಿಗಣಿಸಿ ಇವತ್ತು ಅವರಿಗೆ ಪಕ್ಷ ಪಕ್ಷದಿಂದ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ದಯಮಾಡಿ ನಮ್ಮ ತಾಲೂಕಿನ ಎಲ್ಲ ನನ್ನ ಸಮಾಜದ ಬಂಧುಗಳು ಏನಿದ್ರಿ ತಾವೆಲ್ಲರೂ ಸಹ ಈ ಸಮಾಜದ ಜೊತೆ ಇರಬೇಕು, ಈ ಸಮಾಜದ ಜೊತೆ ಕೈ ಜೋಡಿಸಿ ನಮ್ಮ ಕೃಷ್ಣನಾಯಕರನ್ನ ಜಯಿಸರು ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಾನು ಜೆ ಡಿ ಎಸ್ ಕಾರ್ಯಕರ್ತನಾಗಿ ಕೆಲವು ಸುಮಾರು ವರ್ಷಗಳಿಂದ ಅಲ್ಲೇ ಇದ್ದೀನಿ. ಆದರೂ ನಾವೆಲ್ಲ ಹೋರಾಟ ಮಾಡ್ಕೊಂಡು ಇಲ್ಲಿವರೆಗೂ ನಾವು ಬಂದಿದ್ದೀವಿ. ಕುಮಾರಸ್ವಾಮಿ ಅವರು ಏನು ಕೆಲಸ ಮಾಡಿದ್ರು ರೈತರ ಪರ, ಮತ್ತು ನಮ್ಮ ಶೈಕ್ಷಣಿಕವಾಗಿ ಪ್ರತಿಷ್ಠಿತ ಶಾಲೆ ಮಕ್ಕಳಿಗೆ ಏನು ಸೌಲಭ್ಯ ಕೊಡಬೇಕು ಶೈಕ್ಷಣಿಕ ಬಗ್ಗೆ ಎಲ್ಲ ಆಯ್ಕೆ ಮಾಡಿದ್ರು. ಆಮೇಲೆ ರೈತರಿಗೆಲ್ಲ ಸಾಲ ಮನ್ನಾ ಮಾಡಿದ್ರು, ಒಳ್ಳೆ ಅತ್ಯುತ್ತಮ ಕೆಲಸಗಳನ್ನ ಮಾಡ್ಕೊಬಂದರು. ಅದರಿಂದ ಅವರು ನಾವು ಇವಾಗಲೂ ಜೆ ಡಿ ಎಸ್ ಪಕ್ಷದಲ್ಲೇ ಇದ್ದೀವಿ. ಮತ್ತು ಚಿಕ್ಕಣ್ಣವ್ರು ಟಿಕೆಟ್ ಕೊಟ್ಟರು, ನಾವು ಜೆ ಡಿ ಎಸ್ಸಲ್ಲೇ ಇದ್ದೋ. ಆದರೂ ಯಾರು ಅವರು ಜಾಸ್ತಿ ಓಡಾಡಲಿಲ್ಲ. ಆಮೇಲೆ ನಮ್ಮ ಕೃಷ್ಣನಾಯಕರು ಎಲ್ರಿಗೂ ಕೊರೋನಾ ಟೈಮಲ್ಲೆಲ್ಲ ಕಿಟ್ಟು ಮತ್ತು ಅವ್ರಿಗೆ ಏನು ಸೌಲಭ್ಯ ಆಗಬೇಕು ಅವನ್ನೆಲ್ಲ ಕೊಟ್ಟರು. ತುಂಬ ತುಂಬ ಹತ್ತು ವರ್ಷಗಳಿಂದ ಸುಮ್ಮನೆ ಸಾಧನೆ ಮಾಡ್ಕೊ ಬಂದಿದ್ದಾರೆ. ಈ ಸಲ ನಾವು ಜೆ ಡಿ ಎಸ್ ಪಕ್ಷದಲ್ಲಿ ಇರ್ತೀವಿ. ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಹಿರಿಯರು ಎಲ್ಲ ಅವ್ರು ಅವ್ರಿಗಾಗಿ ನಾವು ದುಡಿತೀವಿ. ಅವರ ಅವರ ಒಂದು ಇದು ನಮಗೆಲ್ಲ ಹಿಡಿಸಿದೆ, ಅವ್ರ ಜೊತೆಲಿ ನಾವು ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ.
ಓಕೆ.
ಮಾತಾಡಿ.
ಇವತ್ತು ನಾವು ಜೆ ಡಿ ಎಸ್ ಪಕ್ಷವನ್ನೇ ಯಾಕೆ ಬೆಂಬಲಿಸಬೇಕು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದ ಕರೆದ ಉದ್ದೇಶವಾಗಿದೆ. ಜೆ ಡಿ ಎಸ್ ಪಕ್ಷ ತಲತಲಾಂತರಗಳಿಂದನೂ ನಾವು ನಮ್ಮ ಕುಲ ಕಸುಬು ಬೇಟೆ, ಕುಲ ಕಸುಬು ಬೇಟೆ ನಾವು ಎಲ್ಲರೂ ಭೂ ರಹಿತ ಕೃಷಿ ಕಾರ್ಮಿಕರಾಗಿ ದುಡಿತಿದ್ದಂಥ ಪಕ್ಷದಲ್ಲಿ ನಮಗೆ ಭೂಮಿಗಳಿರಲಿಲ್ಲ. ಹಾಗೂ ನಮಗೆ ಸರ್ಟಿಫಿಕೇಟ್ ತಗೊಳಕ್ಕೆ ಹೋದರೆ ನಮ್ಮನ್ನು ನಾಯಕ, ಪರಿವಾರ, ತಳವಾರ ಅಂತೇಳಿ ಹಲವಾರು ಜಾತಿಗಳಿಂದ ಕರೆದು ನಮಗೆ ಸರ್ಕಾರದಲ್ಲೂ ಮಾನ್ಯತೆ ಸಿಗತಕ್ಕಂಥ ಸೌಲಭ್ಯಗಳು ಸಿಗತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಆಗಿದಂಥ ಸಂದರ್ಭದಲ್ಲಿ ಮಾನ್ಯ ದೇವೇಗೌಡರವರು ತಮ್ಮ ಅಧಿಕಾರ ಅವಧಿಯಲ್ಲಿ ನಮ್ಮ ಸಮಾಜವನ್ನು ಎಷ್ಟಿಗೆ ಸೇರಿಸಿ ಸರ್ಟಿಫಿಕೇಟನ್ನು ಕೊಡತಕ್ಕಂಥ ಒಂದು ಕೆಲಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ನಮ್ಮ ಸಮಾಜದ ಏಳಿಗೆಗೆ ಕಾರಣಕರ್ತರಾಗಿದ್ದಾರೆ. ಹಾಗೂ ಏನು ಕುಮಾರಣ್ಣವರು ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚಿನದಾಗಿ ಯಾವ ಮುಖ್ಯಮಂತ್ರಿಗಳನ್ನು ಸಾಮಾನ್ಯ ಜನರು ನೋಡ್ತಿರ್ಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಗಾ ಗಾಡೀಲಿ ಗ್ಲಾಸ್ ಎಸ್ಕೊಂಡು ಎಸ್ ಕಾರ್ಡ್ ಹಾಕೊಂಡು ಹೊರಟೋಯ್ತಿದ್ರು. ಆದರೆ ಯಾವಾಗ ಕುಮಾರಣ್ಣ ಮುಖ್ಯಮಂತ್ರಿ ಆದ್ರೋ ಆವಾಗ ಗ್ರಾಮ ವಾಸ್ತವ್ಯ ಅನ್ನೋ ಪದನ ಜಾರಿಗೆ ತಂದು ಗ್ರಾಮ ವಾಸ್ತವ್ಯನ ತಂದರು. ಪ್ರತಿ ಒಂದು ಹಳ್ಳಿ ಹಳ್ಳಿಗೂ ಅವರ ಸೇವೆಯನ್ನು ತಲುಪಿಸಿದ್ರು. ರೈತರ ಉದ್ಧಾರಕ್ಕಾಗಿ, ಬಡವರ ಉದ್ಧಾರಕ್ಕಾಗಿ, ದಲಿತ ಮಕ್ಕಳ ಉದ್ಧಾರಕ್ಕಾಗಿ ದುಡಿದಂಥ ಏಕೈಕ ಮುಖ್ಯಮಂತ್ರಿ ಅಂತ ಹೇಳಿದ್ರೆ ಅದು ಮಾನ್ಯ ಕುಮಾರಣ್ಣವರ ಅವಧಿನಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಂಥ ವ್ಯಕ್ತಿಯ ಒಂದು ಮತ್ತೆ ನಮ್ಮ ಸಮಾಜದ ಹಲವಾರು ವ್ಯಕ್ತಿಗಳನ್ನು, ನಮ್ಮ ತಾಲೂಕು ಅಂತೆಲ್ಲ ನಮ್ಮ ರಾಜ್ಯದಲ್ಲಿ ಹಲವಾರು ವ್ಯಕ್ತಿಗಳನ್ನು ಒಂದು ರಾಜಕೀಯವಾಗಿ ಕಾರ್ಖಾನೆ ಜೆ ಡಿ ಎಸ್ ಪಕ್ಷ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಲವರಿಗೆ ಜೀ ಜೀವದಾನವನ್ನು ಮಾಡಿರ್ತಕ್ಕಂಥ ಪಕ್ಷ ರಾಜಕೀಯವಾಗಿ ಅದು ಜೆ ಡಿ ಎಸ್ ಪಕ್ಷ. ಹಾಗಾಗಿ ನಮ್ಮ ಸಮಾಜದ ಎಲ್ಲ ತಿಳುವಳಿಕೆ ನಾಗರಿಕ ಬಂಧುಗಳು ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಹೋಗುವಿಲ್ಲ, ಹೋಗೋದೂ ಇಲ್ಲ, ಮುಂದಿನ ದಿನಗಳಲ್ಲೂ ಬಿಟ್ಟು ಹೋಗಲ್ಲ. ಹಾಗೆ ಕುಮಾರಣ್ಣವರು ಯಾವ ರೀತಿ ಗ್ರಾಮ ವಾಸ್ತವ್ಯವನ್ನು ತಂದು ಪ್ರತಿಯೊಂದು ಹಳ್ಳಹಳ್ಳಿಗೂ ತಲುಪಿದ್ರು, ಅದೇ ರೀತಿ ನಮ್ಮ ಎಚ್ ಡಿ ಕೋಟೆಗೆ ತಾಲೂಕಿಗೆ ಹತ್ತು ವರ್ಷಗಳಿಂದ ತಮ್ಮ ಸಮಾಜ ಸೇವೆಯ ಮುಖಾಂತರ ಗುರುತಿಸಿಕೊಂಡ ಬಡವರ ಬಂಧು, ಬಡವರ ಆಸೆಕಿರಣ ಅಂತ ಹೇಳಿದ್ರೆ ಕೆ ಎಂ ಕೃಷ್ಣನಾಯ್ಕರವರು. ನಾನು ನೊಂದಂಥ ಜನಗಳಿಗೆ ಪ್ರತಿಯೊಂದು ಮನೆಗಳಿಗೂ, ಹಳ್ಳಿಗಳ ಹಳ್ಳಿಯ ಪ್ರತಿಯೊಂದು ಸಣ್ಣ ಹಳ್ಳಿಯ ಪ್ರತಿಯೊಂದು ಮನೆಗಳಿಗೂ ತಲುಪಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೊರೋನಾ ಟೈಮಲ್ಲಿ ಇಪ್ಪತ್ತೈದು ಸಾವಿರ ಕಿಟ್ಗಳನ್ನು ಮನೆ ಮನೆಗೆ, ನೀವು ಯಾರು ಬಂದು ಕಿತ್ತಾಡಬೇಡಿ, ಮನೆ ಮನೆಗೆ ತಲುಪಿಸುವಂಥ ಕೆಲಸ ಮಾಡಿ ಅವತ್ತು ಅನ್ನದಾತರಾಗಿದ್ದಾರೆ. ಇವತ್ತು ಕೂಡ ಮತ್ತೆ ಹಾಸ್ಪಿಟ್ಲಿಗೆ ಎರಡು ಆಂಬುಲೆನ್ಸನ್ನು ಕೊಟ್ಟರು, ಮತ್ತು ಮೂರು ಸಾವಿರ ಔಷಧಿ ಕಿಟ್ಗಳನ್ನು ವಿತರಣೆ ಮಾಡಿ ತಾಲೂಕಿನ ದಂಡಾಧಿಕಾರಿಗಳ ಮುಖಾಂತರ ತಾಲೂಕಿನ ಡಿ ಎಚ್ ಒ ಮುಖಾಂತರ ಕೊಟ್ಟಿದ್ದಾರೆ. ಇಂಥ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಬೆಳೆದ್ರೆ ನಮ್ಮಂಥ ಈ ಒಂದು ಡೋಂಗಿ ರಾಜಕಾರಣಿಗಳ ಆಟ ನಡೆಯೋದಿಲ್ಲ ಅನ್ನೋ ಒಂದು ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಅವಾಯ್ಡ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನೀವೇನೇ ಮಾಡಿದ್ರು ಕೂಡ ನಮ್ಮ ಸಮಾಜ ಜೆ ಡಿ ಎಸ್ ಪಕ್ಷದ ಪರ ಇರುತ್ತೆ. ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕೃಷ್ಣ ನಾಯಕರನ್ನ ವಿಧಾನಸಭೆಗೆ ಕಳಿಸೋದ್ರಲ್ಲಿ ನಮ್ಮ ನ- ಸಮಾಜ ಮುಂಚೂಣಿಯಲ್ಲಿರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ವಾಲ್ಮೀಕಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.